Hi friends, good morning. This is morning vibes in Chikkodi. Guys, ಇದು ಪರಟಿ ನಾಗಲಿಂಗೇಶ್ವರ ಟೆಂಪಲ್, ನನ್ನ ಹಿಂದೆ ಇರೋದು. ಬನ್ನಿ ಗೈಸ್, ಇವಾಗ ಒಳಗೆ ಹೋಗೋಣ. ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಸೊ ನೋಡಿ ನನ್ನ ಸೈನ್ಯ ಹೇಗಿದೆ ಅಂತ ಹೇಳಿ.
ಅದು ಅಷ್ಟಿದು.
ಡೋರ್ ಓಪನ್ ಇಲ್ಲ. ಚಿಕ್ಕೋಡಿ ಯಾರಾದರೂ ಬಂದರೆ ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ. ಇನ್ನೂ ನಾವು ಟ್ರೆಕ್ಕಿಂಗ್ ಶುರು ಮಾಡಿಲ್ಲ. ಟ್ರೆಕ್ಕಿಂಗ್ ಶುರು ಮಾಡಿದ್ಮೇಲೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೈಸ್. ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಇಲ್ಲ, ಬಾಯ್ಸಲ್ಲಿ ನೇಮ್ ಕರೋ ಬದಲಾಗಿ ನಿಕ್ ನೇಮ್ ಕರೆದ ಜಾಸ್ತಿ ನಾವು.
ಹಾ, ನಿಕ್ ನೇಮ್ ಕರೆಯೋದು.
ಅದಾದರೂ ಬೇಗ ನೆನಪಿರ್ತಾವ್ರಿ.
ಹಾ.
ಸೆಕೆಂಡ್ನೇ ಟೈಮ್ ಮೀಟ್ ಆಗ್ತಿರೋದು ಅಂದರೂ ನಿಮ್ಗೆ ಹೆಸರು ಕೂಡ ಗೊತ್ತಿಲ್ಲ
ಹಾ, ಯಾಕಂದ್ರೆ ನನಗೆ
ನೋಡಿ, ಯಾಕಂದರೆ ನಮ್ಗೆ ನೆನಪು ಬರಲಿಲ್ಲ.
ಕೇಳಿಲ್ಲ, ಅವನಿಗೆ ಅವನ ಹೆಸರು ಕೇಳಿಲ್ಲ ನಾನು, ಅದೇ ತಪ್ಪಾಗಿದ್ದಲ್ಲಿ.
ಹಾಂ, ಇರಲಿ ಇರಲಿ, ತಪ್ಪನ್ನು ಮನ್ನಿಸೋಣ.
ಇಲ್ಲಾಂದ್ರೆ ಹೌದು, ವೆಹಿಕಲ್ಸ್ ಎಲ್ಲ ಹೋಗುತ್ತೆ ದೇವಸ್ಥಾನ ಇದು.
ಹಾಂ, ಅದು ಟೂ ವೀಲರ್ ತೊಗೊಂಡು
ಸರ್, ನಿಮ್ದು ಯಾವ ಊರು?
ಯಾರು?
ತರುಣ್ ಸರ್ ಅವ್ರಿಗೆ.
ನಮ್ಮದು ಮಹಾಲಿಂಗ್ಪುರ್.
ಓ, ಮಾಲಿಂಗ್ಪುರ್. ಯಾರ್ಯಾರು ಬಂದಿದ್ರಿ ಇಲ್ಲಿಗೆ?
ನಾನು ನಮ್ಮಮ್ಮ.
ಹ್ಞೂ,
ಬಟ್ ಬೆಂಗಳೂರಲ್ಲಿ ಓದ್ತಿರೋದು, ಬೆಂಗಳೂರಿಂದ ಒಬ್ಬನೇ ಬಂದಿದ್ದಾನೆ ಅಷ್ಟೇ.
ಹಾಂ, ಓಕೆ. ಬೆಂಗಳೂರಿಂದ ಚಿಕ್ಕೋಡಿಗೆ ಬಂದಿದ್ದೀರಾ ಧ್ಯಾನಕ್ಕೋಸ್ಕರ.
ಎಸ್,
ನೋಡಿ, ಧ್ಯಾನಕ್ಕೋಸ್ಕರ ಎಲ್ಲಿಂದ ಎಲ್ಲ ಬರ್ತಾರೆ ಅಂತ ಹೇಳಿ.
ಹೌದು, ಹೋಗುತ್ತೆ ಇದು.
ಟ್ರಕ್ಕಿಂಗ್ ಅಂತ ಹೇಳಿ ತುಂಬ ಇಂಟ್ರೆಸ್ಟಿಂದ ಬಂದಿದ್ದೀವಿ. ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮ ಸುಬ್ರಹ್ಮಣ್ಯ ಸರ್ ಅವ್ರು ಹೋಗ್ತಿದ್ದಾರೆ.
ಬಟ್ ಹಂಗೊಂದು ಹೊಂಟೇವಿ.
ಅವ್ರು ನೋಡಿ, ನೋಡ್ತಿದ್ದೀರಲ್ಲ ಗೈಸ್, ಕಲ್ದಾರಿ ಹೇಗಿದೆ ಅಂತ ಹೇಳಿ. ಎಲ್ಲ ಕಲ್ಲೇ ಇದೆ.
ಇವಾಗ ನೆಕ್ಸ್ಟ್
ತರುಣ್ ಅವ್ರು ಫುಲ್ ಎನರ್ಜೆಟಿಕ್ ಆಗಿದ್ದಾರೆ.
ಪೈಪ್ ಲೈನ್ ಎಲ್ಲ ಒಯ್ದಿದ್ದಾರೆ ನೀರು.
ಜಸ್ಟ್ ಟಾಪ್ ಮೌಂಟೇನಿಂದ ವ್ಯೂ ವೇಟ್ ಮಾಡ್ತಿದ್ದೇವೆ.
ಹಾ,
ಇನ್ನು ಎಷ್ಟು ಟಾಪ್ ಹತ್ಬೇಕು ಗೊತ್ತಾಗ್ತಿಲ್ಲ.
ಇನ್ನೊಂದು ಸ್ವಲ್ಪ ಇದೆ, ಏನು ದೊಡ್ಡ ಬೆಟ್ಟ ಒಳ್ಳೆ ಮುಳ್ಳಂಗಿರಿ ಬೆಟ್ಟಕ್ಕಷ್ಟು ದೊಡ್ಡದನ್ನೆಲ್ಲ.
ಇನ್ಸ್ಪಿರೇಷನ್ ಆಗಿ ನಮ್ಮ ಅಣ್ಣನನ್ನು ಕಾಂಟ್ಯಾಕ್ಟ್ ಮಾಡಿ. ಮೆಡಿಟೇಷನ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸ್ ನೋಡ್ತಾ ಇದ್ದೀವಿ ಈ ನೇಚರ್ ಮಧ್ಯೆ.
ಅಕ್ಕ ಎಲ್ಲಿ ತೋರ್ದು?
ಇಲ್ಲಿ ಚೆನ್ನಾಗಿದೆ ಸೆಂಟ್ರಿ.
ಹೌದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಗುಡ್ಡದ ಹೆಸರು ಗೊತ್ತಿರಲಿಲ್ಲ ನಮ್ಮ ಸರ್, ಇವಾಗ ನೇಮ್ ಕೊಟ್ಬಿಟ್ರು ನೋಡಿ, ನಾಗಲಿಂಗೇಶ್ವರ ಗುಡ್ಡ ಅಂತ ಹೇಳಿ.
ದೇವಸ್ಥಾನದ ಹಿನ್ನೆಲೆಯಲ್ಲಿ ಇರೋದ್ರಿಂದ ಅದೇ.
ಅಲ್ಲಿ ಮುಂದ್ಗಡೆ ದೇವಸ್ಥಾನ ಇದೆಯಲ್ಲ, ಸೊ ಅದಕ್ಕೆ ಅದೇ ಹೆಸರು.
ಸಖತ್ತಾಗಿದೆ.
ಮೇಡಮ್ ಇವು ಇಲ್ಲ, ಇದು ಇದು
ಹಾಂ ಹಾಂ ಕಾಡು ಹೂವು ನೋಡಿ ಗೈಸ್,
ಹಾಂ ಹಾಂ
ಬೆಟ್ಟದ ಪುಷ್ಪಗಳು, ಸುಂದರ ಪುಷ್ಪಗಳು.
ಹಾಂ
ಅಲ್ಲಿ ನೋಡಿ ಎಲ್ಲೋ ಕಲರ್.
ಎಷ್ಟು ಬ್ಯೂಟಿಫುಲ್.
ಯಾರೂ ನೆಟ್ಟಿದ್ದಲ್ಲ ಇಲ್ಲಿ, ತಾನಾಗೆ ಬೆಳೆದಿದ್ದು.
ಹಾಂ, ಅದ
ಪ್ರಕೃತಿಯ ಸೌಂದರ್ಯ.
ಹೇಗಿದೆ ಪ್ರಕೃತಿಗೆ ಅದ್ರ ಪಾಡಿಗೆ ಅದು ಬಿಟ್ಟರೆ ಹೇಗಿರುತ್ತೆ ನೋಡಿ. ಮನುಷ್ಯರು ಬಂದರೆ ಹಾಂ
ಇದು ಸ್ವಚ್ಛಂದ ಗಾಳಿ, ಪ್ಯೂರ್ ಏರ್.
ಹೌದು
ಚೆನ್ನಾಗಿ ಎಲ್ಲ ಕಡೆ ಹೂವಾಗಿದೆ.
ಅದೇ
ಮನಸ್ಸು ಕೂಡ ಇದೇ ಥರ ಆಗಿದೆ ಈಗ.
ಹೌದು.
ಹೌದು ಸರ್.
ಗೈಸ್, ನಾನು ಇಲ್ಲಿಂದ ನಿಮ್ಗೆ ವ್ಯೂ ತೋರಿಸ್ತೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ವಾವ್ ನೋಡಿ ಗೈಸ್, ಅದು ಮಾರ್ನಿಂಗ್ ಟೈಮ್ನಲ್ಲೇ ಬಂದಿದ್ದೀವಿ, ಸೊ ಅದಕ್ಕೆ ಇಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಇವಾಗ ಮತ್ತೆ ನಾವು ನೆಕ್ಸ್ಟ್ ಮೇಲೆ ಹತ್ತುತ್ತಾ ಇದ್ದೀವಿ.
ನಾವೇ ಇಲ್ಲಿ ರೋಡ್ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಇಲ್ಲಿ
ಯಾಕಂದರೆ ರೋಡು ಎಲ್ಲಿ ಯಾವ ಕಡೆ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಒಟ್ಟಿನಲ್ಲಿ ಹತ್ತುತ್ತಾ ಇದ್ದೀವಿ.
ಅದಕ್ಕೆ ಶ್ವೇತ ಅವರು ರೋಡ್ ತೋರಿಸ್ತಾ ಇದ್ದಾರೆ, ಅವರೇ ಈಗ ಗೂಗಲ್ ಮ್ಯಾಪ್ ನಮಗೆ.
ಮಾರ್ಗದರ್ಶಿ, ಗೈಡ್.
ಹಾಂ, ಗೈಡೆ.
ಸುಬ್ರಹ್ಮಣ್ಯ ಸರ್ ಮತ್ತೆ ಶ್ವೇತಾ ಮೇಡಮ್ ಅವರು ಇವಾಗ ಗೈಡ್ ಆಗಿದ್ದಾರೆ ನಮಗೆ.
ಸರ್, ಯಾವ ಮರ ಇದು?
ಇದಾ
ಯಾವ ಮರ ಗೊತ್ತಾಗ್ತಿಲ್ಲ,
ಹೊಂಗೆ ಇರ್ಬೋದು, ಹೊಂಗೆ ಹೊಂಗೆ.
ಒಂದು ಮರ.
ಹೊಂಗೆ ಮರ ಅಂತೆ ನೋಡಿ ಗೈಸ್. ಅಲ್ಲಿ ಇದ್ರದ್ದು ಏನದು?
ಇಲ್ಲಿ ನೋಡು, ಈ ಕಡೆ ಈ ಕಡೆ ವ್ಯೂಸು.
ವಾವ್ ನೋಡಿ ಗೈಸ್,
ಅಡ್ವೆಂಚರ್ ಟ್ರ್ಯಾಕ್ ಇನ್ನೂ ಸಖತ್ತಾಗಿದೆ.
ಯಾವ ಕಡೆ ನೋಡಿದ್ರು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ಈಗ
ವ್ಯೂ ನೋಡಿ ಸೈಕ್ ಆಗಿದೆ. ಒಂದು ದೊಡ್ಡ ಬೆಟ್ಟದಲ್ಲಿ
ಮಂಜು ಮುಸುಕಿದ ವಾತಾವರಣ ಇದೆ.
ಚೆನ್ನಾಗಿದೆ ವ್ಯೂ. ಇಲ್ಲಿ ಮೆಡಿಟೇಷನ್ ಮಾಡೋಕ್ಕೇನೆ ಸೈಕ್ ಆಗಿರುತ್ತೆ.
ದೇವಸ್ಥಾನ ಇದೆ ಅಂತ ಹೇಳಿದ್ರು.
ನೋಡಿದ್ರಲ್ಲ ಹಿಂದ್ಗಡೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ, ಮಂಜೆಲ್ಲ ಇದೆ, ಅದರಲ್ಲೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಾವಿನ್ನೂ ಮೇಲೆ ಹೋಗ್ತಾ ಇದ್ದೀವಿ.
ಸೊ ನಿಮ್ಗೆ ಇದೇ ಥರ ಯಾವ್ದಾದ್ರು ಬೆಟ್ಟ ಸಿಕ್ಕರೆ ಮಿಸ್ ಮಾಡಬೇಡಿ, ಹೋಗಿ ಅಲ್ಲಿ.
ನೀಲಗಿರಿ ಮರ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ. ನಿಜವಾಗ್ಲೂ ನಾವು ಅಷ್ಟು ನಡ್ಕೊ ಬಂದ್ರು ನಮಗೆ ನಡ್ಕೊ ಬಂದಂಗೆ ಅನಿಸ್ತಿಲ್ಲ. ಇವಾಗ ಸ್ಲಿಪ್ಪರ್ ಬಿಟ್ಟು ನಡೀತಾ ಇದ್ದೀವಿ, ಕಾಲೆಲ್ಲ ತುಂಬಾ ತಂಪಾಗಿದೆ. ಮೇಡಮ್ ಹೇಗೆ ಅನಿಸ್ತಿದೆ?
ತುಂಬ ಚೆನ್ನಾಗಿ ಅನಿಸಿದೆ. ಈ ಥರ ಎಲ್ಲ ಬೆಟ್ಟ ಇದ್ದರೆ ಮೇಲೆ ಹತ್ತಬೇಕು ಅಂದರೆ ಪ್ರಕೃತಿಗೆ ಕನೆಕ್ಟ್ ಆಗ್ತೀವಿ, ಒಳ್ಳೆ ಎನರ್ಜಿ ಸಿಗತ್ತೆ, ತುಂಬ ಚೆನ್ನಾಗಿರುತ್ತೆ ಬೆಳಿಗ್ಗೆ ಬೆಳಿಗ್ಗೆ ಈ ಎನರ್ಜಿ.
ಎನರ್ಜಿನ ಫೀಲ್ ಮಾಡೋದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಾನು ಹತ್ತುವಾಗ ಸ್ವಲ್ಪ ನಮಗೆ ಟಯರ್ಡ್ ಅನಿಸಿದ್ರು ಕೂಡ ಹತ್ತು ಬಂದ ಮೇಲೆ ತುಂಬಾನೇ ಚೆನ್ನಾಗಿರುತ್ತೆ. ಈ ವ್ಯೂ ನೋಡ್ತಿದ್ರೆ ನೀವು ಹತ್ತು ಬಂದಿದ್ದು ನಿಮಗೆ ಏನು ನೆನಪೇ ಇರಲ್ಲ ಅಲ್ವಾ?
ಡೌನ್ ಸುತ್ತಲೂ ಬೇರೆ ಕಡೆ ಈ ಥರ.
ಸಾಕಲ್ಲ, ಟೈಮ್ ಆಯ್ತಾ ಫೋಟೋಸು?
ತುಂಬ ಚೆನ್ನಾಗಿ ಗಾಳಿ ಎಲ್ಲ ಬೀಸ್ತಾ ಇದೆ. ಸರ್ ಏನಂತೀರಾ ವ್ಯೂನ ನೋಡಿ?
ಸಾಕು ಸಾಕು.
ಅದ್ಭುತವಾಗಿದೆ, ಅದ್ಭುತವಾದ ಒಂದು ಸ್ಥಳ, ಗುಡ್ಡ, ಪ್ರಕೃತಿಯ ರಮಣೀಯ ಸ್ಥಳ.
ಹಾಂ ಸರ್. ಚಿಕ್ಕೋಡಿಗೆ ಬಂದರೆ ಎಲ್ಲರೂ ಮಿಸ್ ಮಾಡದೆ ಬನ್ನಿ ಗೈಸ್, ತುಂಬಾ ಬ್ಯೂಟಿಫುಲ್ ಆಗಿದೆ. ಅದು ಮಾರ್ನಿಂಗ್ ಟೈಮ್ ಇಲ್ಲ ಈವ್ನಿಂಗ್ ಟೈಮ್ ಅಂದರೆ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಸರ್?
ತುಂಬ ನೇಚರು ಮತ್ತು ಇದು ಆಹಾರದ್ದು ಒಳ್ಳೆ ಎನರ್ಜಿ ಇದೆ, ಆಕ್ಸಿಜನ್, ಹೈ ಲೆವೆಲ್
ಇದಕ್ಕೆ ಹೋದ್ರು ಹೀಗೆ ಅಲ್ಲ ಹೋಗ್ತಾರೆ.
ಹೌದು ಹೌದು ಸರ್.
ಆಕ್ಸಿಜನ್. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು.
ನಮ್ಮ ಸರ್ ಅದರಲ್ಲೂ ತುಂಬ ಹೀರೋ ಕಂಡಂಗೆ ಕಾಣ್ತಿದ್ದಾರೆ, ಸ್ಪೆಕ್ಟೆಲ್ಲ ಹಾಕೊಂಡು.
ಹ್ಞೂ ಮನಸ್ಸಿಗೆ ಮತ್ತು ದೇಹಕ್ಕೆ ಎರಡಕ್ಕೂ ಒಂಥರ ಎರಡು ಉಲ್ಲಾಸ, ಆನಂದ, ತುಂಬ ಆತ್ಮಾನಂದ, ತುಂಬ ಅದ್ಭುತವಾಗಿದೆ.
ಆನಂದ, ಆತ್ಮಾನಂದ. ಹೌದು, ನೇಚರ್.
ಇದೇ ಥರ ತುಂಬ ಗುಡ್ಡಗಳಿದೆ ಇಲ್ಲಿ ಅಕ್ಕಪಕ್ಕದಲ್ಲಿದೆ ಮತ್ತು ಈ ಊರು ಸುತ್ತಲೂ ಕೂಡ ಇದೆ. Lucky to be here today.
Yes,
ಇಲ್ಲಿರೋದಕ್ಕೆ ನಾವು ನಿಜವಾಗ್ಲೂ ನಾವು ಆನಂದ ಪಡ್ಕೋಬೇಕು.
ಹಸಿರು ಜೊತೆ ಮತ್ತೆ ನೇಚರ್ ನೋಡಿ, ನೇಚರ್ ವಿತ್ ಫಾಗು, ಇನ್ನ ಸೈಕಾಗಿ ವ್ಯೂ ಕಾಣ್ತಿದೆ ಇಲ್ಲಿ.
ಮಾರ್ನಿಂಗ್ ಟೈಮ್ ಬನ್ನಿ, ಈ ಈ ವೈಬ್ಸ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಇವಾಗ ಮೆಡಿಟೇಷನ್ ಮಾಡಬೇಕು ಅಂತಿದ್ದೀವಿ. Because ಪ್ರಕೃತಿ ಮಧ್ಯ ಮೆಡಿಟೇಷನ್ ಮಾಡಿದರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನಾವಿವಾಗ ಇಲ್ಲಿ ಕುತ್ಕೊಂಡು ಮೆಡಿಟೇಷನ್ ಮಾಡ್ತಿದ್ದೀವಿ. ಸೊ ಇವಾಗ ಮೆಡಿಟೇಷನ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಮಾಡಿ
ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದ್ರ ಮಧ್ಯ ನಾವು ಕುತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದೀವಿ ಗೈಸ್. ಗೈಸ್ ಇವಾಗ ನಾವು ಹೋಗ್ತಾ ಇದ್ದೀವಿ,
ಇಲ್ಲಿ ಕೆಳೆಯೋದು.
ಇವಾಗ ಕೆಳಗೆ ಇಳಿತಾ ಇದ್ದೀವಿ. ಮೇಲೆ ಹತ್ಕೊಂಡು ಬರೋದು ಸ್ವಲ್ಪ ಕಷ್ಟ ಆಗಿತ್ತು, ಬಟ್ ಇವಾಗ ಕೆಳಗೆ ಇಳಿಯೋದು ತುಂಬಾನೇ ಈಸಿ ಆಗಿರುತ್ತೆ. ವ್ಯೂ ತೋರಿಸುವಾಗ ತುಂಬಾ ಮಂಜಿತ್ತು, ಬಟ್ ಇವಾಗ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಎಲ್ಲ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಿದೆ ಗೈಸ್. ಕೆಳಗೆಲ್ಲ ಮನೆ ಆಗಿರ್ಬೋದು, ವೆಹಿಕಲ್ಸ್ ಎಲ್ಲ ಓಡಾಡ್ತಿದಾವೆ. ಸೊ ಇವಾಗ ನಾವು ಎಲ್ಲ ಹೋಗ್ತಾ ಇದ್ದೀವಿ. ನಾವು ಇಲ್ಲಿ ತುಂಬಾ ನೋಡ್ಕೊಂಡು ಹೆಜ್ಜೆ ಇಡಬೇಕು, ಇಲ್ಲಾಂದ್ರೆ ಇಲ್ಲಿ ತುಂಬಾ ಕೆಳಗೆ ಹಿಂಗಿದೆ, ಕೆಳಗೆ ಇಳಿಜಾರು ಜಾಸ್ತಿ ಇದೆ.
ಬಿಟ್ಟು ನೀವು ಅಷ್ಟೇ ನೋಡ್ಕೊಂಡು ಮಾಡುವಾಗ ನೋಡುವಾಗ ಹುಷಾರಾಗಿರ್ಬೇಕು. ಒಂದೊಂದು ಹೆಜ್ಜೆನೂ ಕರೆಕ್ಟಾಗಿಡಿ, ನೋಡ್ಕೊಂಡು ಪದ್ಮದ್ದು
ಹೌದು ಸರ್. ಸರ್ ನಾನು ಸರ್ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಹಿಡಿತೇನೆ
ಪರಿಸ್ಥಿತಿ
ಅಂದ್ರೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಇಳಿರಿ, ಕಲ್ ಮೇಲೆ ಇಡಿ.
ಹಾಂ, ಗ್ರಿಪ್ ಸಿಕ್ಕ ಮೇಲೆ ಬ್ಯಾಲೆನ್ಸ್ ಮಾಡಿ ಇಳಿಯೋದು.
ಹಾಂ,
ದೂರದಿಂದ ಹೆಂಗೆ ಇಳಿಯೋದು?
ಶ್ವೇತಕ್
ಇಲ್ಲಿಂದ ಹಾರ್ಬಿಡಿ ಇಲ್ಲಿಗೆ.
ಜಂಪ್, ಹೌದು ಕರೆಕ್ಟು. ಹಾಂ ಹಾಂ ಬಾ ಬಾ, ಈಗ ಏನಾಗಲ್ಲ.
ಇಳಿಬೋದು ಸರ್, ಇಳಿಬೋದು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಇಳಿಬೇಕು
ಇಳಿಬೋದು ಇಳಿಬೋದು ಇಳಿಬೋದು, ಏನು ಅಂತ ಏನು ಇದಿಲ್ಲ.
ಮಾಡ್ಬೇಕಾ?
ಅಂತ ಏನು.
ನೀವು ಸ್ಲಿಪ್ಪರ್ ಹಾಕಿದ್ರೆ
ಇಷ್ಟೊಂದು ಇಳಿಜಾರಿದೆ, ಇವಾಗ ನಡ್ಕೊಂಡು ಹೋಗ್ಬೇಕು.
ನೋಡಿ, ಧ್ಯಾನ ನಮ್ಗೆ ಇವಾಗ ಉಪಯೋಗಕ್ಕೆ ಬರುತ್ತೆ. ನಾವು ಎವರಿ ಮೂಮೆಂಟ್ಸ್ ಪ್ರತಿ ಕ್ಷಣ ಅವೇರ್ನೆಸ್ಸಲ್ಲಿ ಇರಬೇಕಲ್ವಾ?
ತುಂಬ ಅವೇರ್ನೆಸ್ ಆಗಿರ್ತೀವಿ. ಹೌದು
ಇದು ಒಂದು ಇದು ಪಾಠ, ಪ್ರಕೃತಿ ಕಲಿಸೋ ಪಾಠ ನೋಡಿ ಇದು ಧ್ಯಾನದಲ್ಲಿ ಇರಬೇಕು.
ಹೌದು ಸರ್,
ಯಾಕಂತ ಹೇಳಿದ್ರೆ ಎವರಿ ಮೂಮೆಂಟ್ ಅವೇರ್ ಇದ್ದಾಗ ನಾವು ತುಂಬ ಆ್ಯಕ್ಟಿವ್ ಆಗಿ ಲೈವ್ಲಿ ಆಗಿರ್ತೀವಿ.
ಹೌದು
Every moment will use use utilise ಮಾಡ್ತೀವಿ ಲೈಫಲ್ಲಿ.
ಹೌದು.
ಅವೇರ್ನೆಸ್ನಲ್ಲಿ ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಜಾಗೃತವಾಗಿ ಉಸಿರಿನ ಮೇಲೆ ಗಮನ ಇಟ್ಕೊಂಡಿರ್ಬೇಕು.
ಇರ್ಬೋದು, ಇರಬೇಕು ಅಂತ ಹೌದು, ಇನ್ನೂ ಚೆನ್ನಾಗಿರುತ್ತೆ ಇನ್ನೂ.
ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಗೈಸ್. ನೋಡ್ತಿದ್ದೀರಲ್ಲ ಹಿಂದ್ಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಾರ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಈ ವಿಡಿಯೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಲರ್ ಆಗಿತ್ತು. ಸೊ ಅದು ತುಂಬಾ ಚೆನ್ನಾಗಿತ್ತು. ಬನ್ನಿ ಹೋಗೋಣ.
ಹಾಂ ಸರ್,
ಈ ಥರ ಒಬ್ಬೊಬ್ಬರೇ ಬರೋಕ್ಕಿಂತ ಈ ಥರ ಎಲ್ಲರೂ ಜೊತೆಯಾಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಸೀರಿಯಸ್ಲಿ.
ಸೀರಿಯಸ್ಲಿ.
ಚೆನ್ನಾಗಿ ಕಾಣ್ತಿದೆ ಅಲ್ಲಿ.
ಮುಂದ್ಗಡೆ ನೋಡಿ ಗೈಸ್ ಎಷ್ಟು ಬ್ಯೂಟಿಫುಲ್.
ಹೆಜ್ಜೆ ಹಾಕಕ್ ಮನ್ಸಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಯಾಕೆ?
ಇಳಿಯೋಕೆ ಮನ್ಸಿಲ್ಲ.
ಇಲ್ಲೇ ಸರ್. ನಾಳೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬರೋಣ ಸರ್, ಬೇಗ ಬರೋಣ.
ಹಾಂ ಎಸ್, ಆರಾಮಾಗಿ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಬಂದ್ಬಿಡ್ತೀವಿ.
ಮತ್ತು ನೈಟ್ ಟೆರೆಸ್ ಮೇಲೆ ಮಾಡೋಣ.
ಹಾಂ, ಖಂಡಿತ.
Okay sir.
ನಾವು ಮತ್ತೆ ಇಲ್ಲಿ ನಾಳೆ ಬರೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ ಗೈಸ್. ಗೈಸ್ ಇವಾಗ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ, ದಾರಿ ಆ, ಆ ಕಡೆ ಮಿಸ್
ಹ್ಞೂ, ಓಕೆ.
ಗೊತ್ತಾಗ್ತಿಲ್ಲ, ಅದಕ್ಕೆ ಹೇಳ್ತಿದ್ದಾರೆ ಅವರು.
ಆಗಿಬಿಟ್ಟಿದೆ. ಬೆಳಗ್ಗೆ ಬರುವಾಗಲೇ ಒಂದು ಕಡೆಯಿಂದ ಬಂದಿದ್ವಿ,
ಆಗಲ್ಲ,
ಇಲ್ಲಿಂದ ಬರಲ್ಲ ಅಂತ ಬೇರೆ ಕಡೆ ಇರ್ಬೋದು ಅನ್ಸುತ್ತೆ.
ಬೇರೆ ಕಡೆ ಹೋಗ್ಬೇಕು.
ನಾವು ಹಂಗೆ ಬಂದಿದ್ದಲ್ಲ ಆಗ.
ಹಿಂಗಲ್ಲ ಅನ್ಸುತ್ತೆ ಸರ್, ಆ ಕಡೆ.
ಹಿಂಗಲ್ಲ ಸರ್, ಇದು ನಾವು ಬಂದಿದ್ದು.
ನಾವು ಬಂದಿದ್ದು ಆ ಸೈಡಿಂದ.
ಹಂಗೆ ಹೋಗೋಣ ಮನಸ್ಸಿಲ್ಲ ಎಳಿದು.
ಹಾಂ.
ನಮ್ಮ ಶ್ವೇತಾ ಅವರಂತೂ ಇಲ್ಲೇ ಇರ್ತೀನಿ ಅಂತಿದ್ದಾರೆ.
ಹೌದು,
ಅವ್ರಿಗೆ ತಿಂಡಿ ತಂದು ಕೊಟ್ಬಿಟ್ರೆ ಸಾಕಂತೆ. ಅದಕ್ಕೆ ನಾವು ನಾಳೆ ತಿಂಡಿ ತೊಗೊಂಡೇ ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ.
ಇಲ್ಲೇ. ಹೌದು,
ಹಣ್ಣು, ನೀರು, ತಿಂಡಿ ತಂದು ಇಲ್ಲಿ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಇರೋದು ಅಂತ. ಸೂರ್ಯ.
ಹೋಗಿ ಬನ್ನಿ ಮೇಡಮ್, ಹೋಗಿ ಬನ್ನಿ ಸರ್ ಅಂತ.
ಹಾ, ಹೋಗಿ ಬನ್ನಿ ಹೋಗಿ ಬನ್ನಿ ಸರ್ ಅಂತ ಹೇಳ್ತಾರೆ.
ಅದೇ ರೂಟಲ್ಲಿ ಹೋಗ್ಬೇಕು ನಾವೀಗ ಬಂದು.
ಹೌದು,
ಅಲ್ಲ ನಾವು ನೋಡ್ರಿ ಬಂದಿರೋ ರೂಟಲ್ಲೇ ಹೋಗೋದು ಬಿಟ್ಟು
ಮತ್ತೆ ಆ ಕಡೆ ಹೋಗ್ಬಿಡ್ತೀವಿ, ಚೆನ್ನಾಗಿದೆ ಅಂತ.
ಹೌದು ಸರ್.
ಚೆನ್ನಾಗಿದೆ, ಅಷ್ಟೇ ಡೇಂಜರ್ ಇದೆ ಅಲ್ಲಿ ಅಂತ ಹೋದಾಗ ಆದಮೇಲೆ ಗೊತ್ತಾಯ್ತು.
ಕಲ್ಲು ಸಿಕ್ಕೋತೈತೆ.
ಫ್ರೆಂಡ್ಸ್, ನಾವು ಹತ್ತೋದು ಕಷ್ಟ ಅನ್ಕೊಂಡಿದ್ವಿ, ಬಟ್ ಇಳಿಯೋದು ಅಷ್ಟೇ ಕಷ್ಟವಾಗಿದೆ.
ಇಳೋದೇ ಕಷ್ಟ, ಹತ್ತೋದಕ್ಕಿಂತ ಇಳೋದೇ ಕಷ್ಟ. ಹತ್ತೋದು ಹತ್ತಿ ಬಿಡ್ತೀವಿ.
ಹಾಂ, ಯಾಕಂದರೆ ನಮಗೆ ರೂಟ್ ಪರ್ಫೆಕ್ಟಾಗಿ ಸಿಗ್ತಿಲ್ಲ. ಇವಾಗ ಆ್ಯಕ್ಚುಲಿ ಸಿಕ್ತು ಆ ಕಡೆಯಿಂದ.
ನಿಧಾನ.
ಗೈಸ್, ಹಾವಿನ ಪರೆ ಇದೆ ನೋಡಿ.
ಅಯ್ಯೋ ಹೌದು, ಏನು ಹಾವು ಥರನೇ ಕಾಣ್ತಿದೆ, ಫುಲ್ಲು ದೊಡ್ಡದಿತ್ತು.
ಈವ್ನಿಂಗ್ ಏನಾಗುತ್ತೆ ಅಂದರೆ, ಹಾಂ ಹಾಂ ಹೌದು ಹೌದು ಹೌದು. ಹ್ಞೂ,
ಇವಾಗ ನಮಗೆ ಟಿಫನ್ಗೆ ಅಂತ ಹೇಳಿ ಫ್ರೂಟ್ಸ್ ರೆಡಿ ಮಾಡ್ತಿದ್ದಾರೆ ನಮ್ಮ ಕ್ಯಾಂಪ್ನಲ್ಲಿ.
ಮತ್ತೆ ನಾವು ಹೋಗಿ ತಿನ್ನೋದಕ್ಕೆ ಕಷ್ಟ.
ಇದನ್ನೇ ಇಟ್ಕೊಬೋದು ಬೇಕಿದ್ರೆ ಗಿಡ.
ಹಾಂ, ಹುಡುಗರು ಸಪೋರ್ಟ್ ಇಟ್ಕೊಂಡು.
ನೋಡಿದ್ರಲ್ಲ ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೇಚರ್.
ಹೌದು ಸರ್, ಇದು ಹೌದು.
ಹೇ ನಿಧಾನ ನಿಧಾನ ಸರ್, ನಿಧಾನ. ಹಿಂಗೆ ಬಂದಿದ್ದು ಸರ್ ಇದೇ ರೂಟ್ ಮೇಲೆ. ಇಲ್ಲಿ ತುಂಬ ಹುಷಾರಾಗಿ ಹೋಗಬೇಕು, ಸ್ವಲ್ಪ ಸ್ಲಿಪ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅಣ್ಣ, ಮೇಲೆ ಹತ್ತು ಬಂದ್ರಲ್ಲ, ಇವಾಗ ನಿಮಗೆ ಏನು ಅನ್ನಿಸ್ತು?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು, ಸಖತ್ ಎಕ್ಸ್ಪೀರಿಯನ್ಸ್ ಇದೆ.
ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಫೈನಲಿ ಇವಾಗ ಕೆಳಗೆ ಇಳಿತಾ ಇದ್ದೀವಿ.
ನಾವು ಹೋಗುವಾಗ ಫುಲ್ಲು ನೆರಳಿತ್ತು, ಇವಾಗ ಬಿಸಿಲು ಬಂದಿದೆ. ಟೈಮ್ ಒಂಬತ್ತು ಗಂಟೆ ಒಂಬತ್ತುವರೆ ಆಗಿರ್ಬೋದು. ಹೋಗುವಾಗ ಏಳುವರೆ ಆಗಿತ್ತೇನೋ ಅಲ್ವಾ? ಏಳುವರೆ ಆಗಿತ್ತಾ?
ಆರೂವರೆ ಆರೂವರೆ
ಆರೂವರೆ ಆರೂವರೆಗೆ ಹೋದವ್ರು ಗೈಸ್ ಒಂಬತ್ತುವರೆಗೆ ಬರ್ತಾ ಇದ್ದೀವಿ. ತರುಣ್, ಹೇಗನ್ನಿಸ್ತು ಮೇಲೆ ಹೋಗಿ ಬಂದು?
ಚೆನ್ನಾಗಿದೆ, ಒಂದು ಬೆಸ್ಟ್ ಎಕ್ಸ್ಪೀರಿಯೆನ್ಸು.
ಹಾಂ ಹಾಂ
ಮೈನ್ ಥಿಂಗ್ ಅಂದರೆ ಈ ಟೈಪ್ ಮೆಮೊರೇಬಲ್ ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು, ಎಷ್ಟೋ ಜಾಸ್ತಿ
ಈ ಥರ. ಹಾಂ
ಅವಳನ್ನ ಮೇಲೆ ಕುಂದಿರ್ಸೋಣ ನಾವು.
ಜಾಸ್ತಿ ಎಕ್ಸ್ಪೀರಿಯೆನ್ಸು.
ಹೌದು.
ಯಾಕೆ ಮೆಮೊರೇಬಲು ಮತ್ತೆ ಈ ಟೈಪ್ ಟೈಮ್ ಸಿಗಲ್ಲ.
ಹಾಂ, ಸಿಕ್ಕಿರೋ ಟೈಮ್ನ ಈ ಥರ ಯೂಸ್ ಮಾಡ್ಕೋಬೇಕು.
ಹಾಂ, ಯೂಸ್ ಮಾಡ್ಕೋಬೇಕು ಈ ಟೈಮಲ್ಲಿ.
ಹೌದು.
ಮತ್ತು ಇನ್ನೊಂದು ನಮ್ಮದು ಮಿಸ್ಟೇಕ್ ಏನಂದರೆ, ನಾವು ಹೋಗಿದ್ದು ರೋಡು ನೆನಪಿಟ್ಕೋಬೇಕು, ಬರುವಾಗ ಮಿಸ್ ಆಗಬಾರ್ದು.
ಏನು? ನಿಜ, ಅದು ಮೇನ್ ಥಿಂಗ್. ನಾವು ಆ ಕಡೆಯಿಂದ ಹೋಗಿ ಮತ್ತೆ ಈ ಕಡೆಯಿಂದ ಬಂದ್ವಿ. ಸೊ ದಾರಿ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ರು ತುಂಬ ಈಸಿಯಾಗಿ ಹೋಗಿ ತುಂಬ ಖುಷಿ ಖುಷಿಯಿಂದ ಬಂದ್ವಿ. ಸೊ ಗೈಸ್, ನೋಡಿದ್ರಲ್ಲ ನಾಗಲಿಂಗೇಶ್ವರ ಬೆಟ್ಟ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಆಗೋಣ. Bye guys.